ನೋಡಿ, ಈಗ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಿಕ್ಲು ಶಿವನನ್ನ ಯಾವ ಜಾಗದಲ್ಲಿ ಕೊಲೆ ಮಾಡಿದ್ರಲ್ಲ ಆ ಜಾಗದಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ತನಿಖೆಯ ಭಾಗವಾಗಿ ಸ್ಥಳದಲ್ಲಿ ಸಿಗುವಂತ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಪ್ರಮುಖವಾಗಿ ಕೊಲೆಯಾದ ಸ್ಥಳದಲ್ಲಿ ಪೊಲೀಸರಿಂದ ಪರಿಶೀಲನೆ ಮುಂದುವರೆದಿದೆ. ಬಿಕ್ಲು ಶಿವು ಕೊಲೆಗೆ ಗ್ಯಾಂಗ್ ಸ್ಕೆಚ್ ಹಾಕೊಂಡು ಕೂತಿತ್ತು. ಕೊಲೆಯಾದ ಜಾಗ, ಮನೆ ಮುಂದಿನ ಹೋಟೆಲ್, ಎಲ್ಲಾ ಜಾಗದಲ್ಲೂ ಕೂಡ ಸುತ್ತಾಡಿ ಸ್ಕೆಚ್ ಅನ್ನು ಹಾಕಿದ್ರು. ಕೆಲ ದಿನಗಳಿಂದ ಓಡಾಡಿ ಎಲ್ಲಾ ಪಾಯಿಂಟ್ ಅನ್ನ ಮಾಡಿ ಆ ಬಳಿಕ ಆತನ ಮೇಲೆ ಅಟ್ಯಾಕ್ ಮಾಡಿದ್ದು. ಈಗ ಕೇಸ್ನಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ನಿನ್ನೆ rowdy sheeter Shivaprakash alias Biklu ಶಿವನ್ನ ನಿನ್ನೆ ಕೆಲವೊಂದಿಷ್ಟು ಜನ ಈಗ ಕೊಚ್ಚಿ ಕೊಲೆ ಮಾಡಿರುವಂತದ್ದು, ಮಾರಕಾಸ್ತ್ರಗಳಿಂದ ಅವರ ಮನೆಯ ಮುಂಭಾಗದಲ್ಲಿ ಅವರನ್ನ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಇದು ಅಲ್ಸೂರು ಕೆರೆಯ ಪಕ್ಕದಲ್ಲಿರುವಂತಹ ಅವರ ನಿವಾಸ. ಈ ನಿವಾಸ ಪಕ್ಕದಲ್ಲೇನೆ ಈ ಒಂದು ಕೊಲೆ ನಡೆದಿದೆ. ನಿನ್ನೆ ನಾಲ್ಕೈದು ಜನರ ಒಂದು ತಂಡ ಬಂದು ಅವರ ಮೇಲೆ ಹಲ್ಲೆಯನ್ನ ಮಾಡಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ನಡೆದಂತಹ ಈ ಒಂದು ಬಿಕ್ಲು ಶಿವನ ಕೊಲೆ ಪ್ರಕರಣದಲ್ಲಿ kr Puram ಕ್ಷೇತ್ರದ ಏನು ಶಾಸಕರಾಗಿರುವಂತಹ ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಈಗ ತಳುಕು ಹಾಕಿಕೊಂಡಿರುವಂತದ್ದು. ಈ ಒಂದು ಕೊಲೆ ಆಗಿರುವಂತಹ ಶಿವಪ್ರಕಾಶ್ ಅವರ ತಾಯಿ ಕೂಡ ಈ ಒಂದು ಕೇಸಲ್ಲಿ ಏನು ಆರೋಪಿಯನ್ನಾಗಿ ಇವರನ್ನ ಮಾಡಿರುವಂತಹ, ಸದ್ಯಕ್ಕೆ ಕೆಲವೊಂದಿಷ್ಟು ಆರೋಪಿಗಳನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಈ ಕೊಲೆ ಆಗಿದೆ ಅಂತ ಹೇಳ್ಬಿಟ್ಟು ಇವರ ಕುಟುಂಬಸ್ಥರು ಕೂಡ ಈಗ ದೂರನ್ನು ಕೂಡ ದಾಖಲು ಮಾಡಿಕೊಂಡಾಗಿರುತ್ತದೆ. ಸದ್ಯಕ್ಕೆ ಈ ಒಂದು ಬಿಕ್ಲು ಶಿವನ ಮನೆ ಸುತ್ತಲೂ ಕೂಡ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿಕೊಂಡರೆ ಜೊತೆಗೆ ತನಿಖೆ ಮಾಡುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಸದ್ಯಕ್ಕೆ ಏನು ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಬೇಕಾದಂತಹ ಎಲ್ಲಾ ಎವಿಡೆನ್ಸ್ ಗಳನ್ನು ಕೂಡ ಕಲೆ ಹಾಕುವಂತಹ ಕೆಲಸ ಕೂಡ ಪೊಲೀಸರು ಮಾಡ್ತಿದ್ದಾರೆ. ನಿನ್ನೆ ಸಂಜೆ ಹೊತ್ತಿಗೆ ಬಿಕ್ಲು ಶಿವ ಇದೇ ಏರಿಯಾದಲ್ಲಿ ಬಂದಿದ್ದು, ಅವರ ನಿವಾಸ ಇದೇ ಪಕ್ಕದಲ್ಲಿರುವಂತದ್ದು. ಈ ಒಂದು ಟೀ ಶಾಪ್ ನ ಮುಂಭಾಗದಲ್ಲಿ ಅವರು ಬರ್ತಿದ್ದಂಗೆನೆ ಅವರನ್ನ ಈ ಒಂದು ತಂಡ ಏಕಾಏಕಿ ಅಟ್ಯಾಕ್ ಮಾಡಿ ಆ ಒಂದು ಅಟ್ಯಾಕ್ ನಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬಿಕ್ಲು ಶಿವನ ಕೂಡ ಕೊಲೆ ಮಾಡಲಾಗಿದೆ. ಸದ್ಯಕ್ಕೆ ಈ ಒಂದು ಘಟನೆಯನ್ನ ಪೊಲೀಸ್ ಕೂಡ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕೆಲವೊಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಸದ್ಯಕ್ಕೆ ಇಲ್ಲೇ ಒಂದು ಏನು ವೆಜ್ ಹೋಟೆಲ್ ಇರುವಂತಹ ಕಾರಣಕ್ಕಾಗಿ ಹೋಟೆಲ್ ಇರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ಈ ಕೇಸ್ನಲ್ಲಿ ನೇರವಾಗಿ ಈ ಒಂದು ಶಾಸಕರ ಹೆಸರು ಕೂಡ ತಳಕು ಹಾಕಿಕೊಂಡಿರುವಂತಹ ಕಾರಣಕ್ಕಾಗಿ ಈ ಒಂದು ಕೇಸ್ಗೆ ಮತ್ತಷ್ಟು ಟ್ವಿಸ್ಟ್ ಸಿಕ್ಕಿರುವಂತದ್ದು. ಬಿಕ್ಲು ಶಿವನ ಮೇಲೂ ಕೂಡ ಸಾಕಷ್ಟು ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರನ್ನು ಕೂಡ ದಾಖಲಾಗಿ rowdy sheeter ಕೂಡ ಆತನ.
ನೋಡಿ, ಈಗ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಿಕ್ಲು ಶಿವನನ್ನ ಯಾವ ಜಾಗದಲ್ಲಿ ಕೊಲೆ ಮಾಡಿದ್ರಲ್ಲ ಆ ಜಾಗದಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ತನಿಖೆಯ ಭಾಗವಾಗಿ ಸ್ಥಳದಲ್ಲಿ ಸಿಗುವಂತ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಪ್ರಮುಖವಾಗಿ ಕೊಲೆಯಾದ ಸ್ಥಳದಲ್ಲಿ ಪೊಲೀಸರಿಂದ ಪರಿಶೀಲನೆ ಮುಂದುವರೆದಿದೆ. ಬಿಕ್ಲು ಶಿವು ಕೊಲೆಗೆ ಗ್ಯಾಂಗ್ ಸ್ಕೆಚ್ ಹಾಕೊಂಡು ಕೂತಿತ್ತು. ಕೊಲೆಯಾದ ಜಾಗ, ಮನೆ ಮುಂದಿನ ಹೋಟೆಲ್, ಎಲ್ಲಾ ಜಾಗದಲ್ಲೂ ಕೂಡ ಸುತ್ತಾಡಿ ಸ್ಕೆಚ್ ಅನ್ನು ಹಾಕಿದ್ರು. ಕೆಲ ದಿನಗಳಿಂದ ಓಡಾಡಿ ಎಲ್ಲಾ ಪಾಯಿಂಟ್ ಅನ್ನ ಮಾಡಿ ಆ ಬಳಿಕ ಆತನ ಮೇಲೆ ಅಟ್ಯಾಕ್ ಮಾಡಿದ್ದು. ಈಗ ಕೇಸ್ನಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ನಿನ್ನೆ rowdy sheeter Shivaprakash alias Biklu ಶಿವನ್ನ ನಿನ್ನೆ ಕೆಲವೊಂದಿಷ್ಟು ಜನ ಈಗ ಕೊಚ್ಚಿ ಕೊಲೆ ಮಾಡಿರುವಂತದ್ದು, ಮಾರಕಾಸ್ತ್ರಗಳಿಂದ ಅವರ ಮನೆಯ ಮುಂಭಾಗದಲ್ಲಿ ಅವರನ್ನ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಇದು ಅಲ್ಸೂರು ಕೆರೆಯ ಪಕ್ಕದಲ್ಲಿರುವಂತಹ ಅವರ ನಿವಾಸ. ಈ ನಿವಾಸ ಪಕ್ಕದಲ್ಲೇನೆ ಈ ಒಂದು ಕೊಲೆ ನಡೆದಿದೆ. ನಿನ್ನೆ ನಾಲ್ಕೈದು ಜನರ ಒಂದು ತಂಡ ಬಂದು ಅವರ ಮೇಲೆ ಹಲ್ಲೆಯನ್ನ ಮಾಡಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ನಡೆದಂತಹ ಈ ಒಂದು ಬಿಕ್ಲು ಶಿವನ ಕೊಲೆ ಪ್ರಕರಣದಲ್ಲಿ kr puram ಕ್ಷೇತ್ರದ ಏನು ಶಾಸಕರಾಗಿರುವಂತಹ ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಈಗ ತಳುಕು ಹಾಕಿಕೊಂಡಿರುವಂತದ್ದು. ಈ ಒಂದು ಕೊಲೆ ಆಗಿರುವಂತಹ ಶಿವಪ್ರಕಾಶ್ ಅವರ ತಾಯಿ ಕೂಡ ಈ ಒಂದು ಕೇಸಲ್ಲಿ ಏನು ಆರೋಪಿಯನ್ನಾಗಿ ಇವರನ್ನ ಮಾಡಿರುವಂತಹ. ಸದ್ಯಕ್ಕೆ ಕೆಲವೊಂದಿಷ್ಟು ಆರೋಪಿಗಳನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಈ ಕೊಲೆ ಆಗಿದೆ ಅಂತ ಹೇಳ್ಬಿಟ್ಟು ಇವರ ಕುಟುಂಬಸ್ಥರು ಕೂಡ ಈಗ ದೂರನ್ನು ಕೂಡ ದಾಖಲು ಮಾಡಿಕೊಂಡಾಗಿರುತ್ತದೆ. ಸದ್ಯಕ್ಕೆ ಈ ಒಂದು ಬಿಕ್ಲು ಶಿವನ ಮನೆ ಸುತ್ತಲೂ ಕೂಡ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿಕೊಂಡರೆ ಜೊತೆಗೆ ತನಿಖೆ ಮಾಡುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಸದ್ಯಕ್ಕೆ ಏನು ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಬೇಕಾದಂತಹ ಎಲ್ಲಾ ಎವಿಡೆನ್ಸ್ ಗಳನ್ನು ಕೂಡ ಕಲೆ ಹಾಕುವಂತಹ ಕೆಲಸ ಕೂಡ ಪೊಲೀಸರು ಮಾಡ್ತಿದ್ದಾರೆ. ನಿನ್ನೆ ಸಂಜೆ ಹೊತ್ತಿಗೆ ಬಿಕ್ಲು ಶಿವ ಇದೇ ಏರಿಯಾದಲ್ಲಿ ಬಂದಿದ್ದು, ಅವರ ನಿವಾಸ ಇದೇ ಪಕ್ಕದಲ್ಲಿರುವಂತದ್ದು. ಈ ಒಂದು ಟೀ ಶಾಪ್ ನ ಮುಂಭಾಗದಲ್ಲಿ ಅವರು ಬರ್ತಿದ್ದಂಗೆನೆ ಅವರನ್ನ ಈ ಒಂದು ತಂಡ ಏಕಾಏಕಿ ಅಟ್ಯಾಕ್ ಮಾಡಿ ಆ ಒಂದು ಅಟ್ಯಾಕ್ ನಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬಿಕ್ಲು ಶಿವನ ಕೂಡ ಕೊಲೆ ಮಾಡಲಾಗಿದೆ. ಸದ್ಯಕ್ಕೆ ಈ ಒಂದು ಘಟನೆಯನ್ನ ಪೊಲೀಸ್ ಕೂಡ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕೆಲವೊಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಸದ್ಯಕ್ಕೆ ಇಲ್ಲೇ ಒಂದು ಏನು ವೆಜ್ ಹೋಟೆಲ್ ಇರುವಂತಹ ಕಾರಣಕ್ಕಾಗಿ ಹೋಟೆಲ್ ಇರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ಈ ಕೇಸ್ನಲ್ಲಿ ನೇರವಾಗಿ ಈ ಒಂದು ಶಾಸಕರ ಹೆಸರು ಕೂಡ ತಳಕು ಹಾಕಿಕೊಂಡಿರುವಂತಹ ಕಾರಣಕ್ಕಾಗಿ ಈ ಒಂದು ಕೇಸ್ಗೆ ಮತ್ತಷ್ಟು ಟ್ವಿಸ್ಟ್ ಸಿಕ್ಕಿರುವಂತದ್ದು. ಬಿಕ್ಲು ಶಿವನ ಮೇಲೂ ಕೂಡ ಸಾಕಷ್ಟು ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರನ್ನು ಕೂಡ ದಾಖಲಾಗಿ rowdy sheeter ಕೂಡ
ನೋಡಿ, ಈಗ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಿಕ್ಲು ಶಿವನನ್ನ ಯಾವ ಜಾಗದಲ್ಲಿ ಕೊಲೆ ಮಾಡಿದ್ರಲ್ಲ ಆ ಜಾಗದಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ತನಿಖೆಯ ಭಾಗವಾಗಿ ಸ್ಥಳದಲ್ಲಿ ಸಿಗುವಂತ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಪ್ರಮುಖವಾಗಿ ಕೊಲೆಯಾದ ಸ್ಥಳದಲ್ಲಿ ಪೊಲೀಸರಿಂದ ಪರಿಶೀಲನೆ ಮುಂದುವರೆದಿದೆ. ಬಿಕ್ಲು ಶಿವು ಕೊಲೆಗೆ ಗ್ಯಾಂಗ್ ಸ್ಕೆಚ್ ಹಾಕೊಂಡು ಕೂತಿತ್ತು. ಕೊಲೆಯಾದ ಜಾಗ, ಮನೆ ಮುಂದಿನ ಹೋಟೆಲ್, ಎಲ್ಲಾ ಜಾಗದಲ್ಲೂ ಕೂಡ ಸುತ್ತಾಡಿ ಸ್ಕೆಚ್ ಅನ್ನು ಹಾಕಿದ್ರು. ಕೆಲ ದಿನಗಳಿಂದ ಓಡಾಡಿ ಎಲ್ಲಾ ಪಾಯಿಂಟ್ ಅನ್ನ ಮಾಡಿ ಆ ಬಳಿಕ ಆತನ ಮೇಲೆ ಅಟ್ಯಾಕ್ ಮಾಡಿದ್ದು. ಈಗ ಕೇಸ್ನಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ನಿನ್ನೆ rowdy sheeter Shivaprakash alias Biklu ಶಿವನ್ನ ನಿನ್ನೆ ಕೆಲವೊಂದಿಷ್ಟು ಜನ ಈಗ ಕೊಚ್ಚಿ ಕೊಲೆ ಮಾಡಿರುವಂತದ್ದು, ಮಾರಕಾಸ್ತ್ರಗಳಿಂದ ಅವರ ಮನೆಯ ಮುಂಭಾಗದಲ್ಲಿ ಅವರನ್ನ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಇದು ಅಲ್ಸೂರು ಕೆರೆಯ ಪಕ್ಕದಲ್ಲಿರುವಂತಹ ಅವರ ನಿವಾಸ. ಈ ನಿವಾಸ ಪಕ್ಕದಲ್ಲೇನೆ ಈ ಒಂದು ಕೊಲೆ ನಡೆದಿದೆ. ನಿನ್ನೆ ನಾಲ್ಕೈದು ಜನರ ಒಂದು ತಂಡ ಬಂದು ಅವರ ಮೇಲೆ ಹಲ್ಲೆಯನ್ನ ಮಾಡಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ನಡೆದಂತಹ ಈ ಒಂದು ಬಿಕ್ಲು ಶಿವನ ಕೊಲೆ ಪ್ರಕರಣದಲ್ಲಿ kr Puram ಕ್ಷೇತ್ರದ ಏನು ಶಾಸಕರಾಗಿರುವಂತಹ ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಈಗ ತಳುಕು ಹಾಕಿಕೊಂಡಿರುವಂತದ್ದು. ಈ ಒಂದು ಕೊಲೆ ಆಗಿರುವಂತಹ ಶಿವಪ್ರಕಾಶ್ ಅವರ ತಾಯಿ ಕೂಡ ಈ ಒಂದು ಕೇಸಲ್ಲಿ ಏನು ಆರೋಪಿಯನ್ನಾಗಿ ಇವರನ್ನ ಮಾಡಿರುವಂತಹ. ಸದ್ಯಕ್ಕೆ ಕೆಲವೊಂದಿಷ್ಟು ಆರೋಪಿಗಳನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಈ ಕೊಲೆ ಆಗಿದೆ ಅಂತ ಹೇಳ್ಬಿಟ್ಟು ಇವರ ಕುಟುಂಬಸ್ಥರು ಕೂಡ ಈಗ ದೂರನ್ನು ಕೂಡ ದಾಖಲು ಮಾಡಿಕೊಂಡಾಗಿರುತ್ತದೆ. ಸದ್ಯಕ್ಕೆ ಈ ಒಂದು ಬಿಕ್ಲು ಶಿವನ ಮನೆ ಸುತ್ತಲೂ ಕೂಡ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿಕೊಂಡರೆ ಜೊತೆಗೆ ತನಿಖೆ ಮಾಡುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಸದ್ಯಕ್ಕೆ ಏನು ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಬೇಕಾದಂತಹ ಎಲ್ಲಾ ಎವಿಡೆನ್ಸ್ ಗಳನ್ನು ಕೂಡ ಕಲೆ ಹಾಕುವಂತಹ ಕೆಲಸ ಕೂಡ ಪೊಲೀಸರು ಮಾಡ್ತಿದ್ದಾರೆ. ನಿನ್ನೆ ಸಂಜೆ ಹೊತ್ತಿಗೆ ಬಿಕ್ಲು ಶಿವ ಇದೇ ಏರಿಯಾದಲ್ಲಿ ಬಂದಿದ್ದು, ಅವರ ನಿವಾಸ ಇದೇ ಪಕ್ಕದಲ್ಲಿರುವಂತದ್ದು. ಈ ಒಂದು ಟೀ ಶಾಪ್ ನ ಮುಂಭಾಗದಲ್ಲಿ ಅವರು ಬರ್ತಿದ್ದಂಗೆನೆ ಅವರನ್ನ ಈ ಒಂದು ತಂಡ ಏಕಾಏಕಿ ಅಟ್ಯಾಕ್ ಮಾಡಿ ಆ ಒಂದು ಅಟ್ಯಾಕ್ ನಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬಿಕ್ಲು ಶಿವನ ಕೂಡ ಕೊಲೆ ಮಾಡಲಾಗಿದೆ. ಸದ್ಯಕ್ಕೆ ಈ ಒಂದು ಘಟನೆಯನ್ನ ಪೊಲೀಸ್ ಕೂಡ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕೆಲವೊಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಸದ್ಯಕ್ಕೆ ಇಲ್ಲೇ ಒಂದು ಏನು ವೆಜ್ ಹೋಟೆಲ್ ಇರುವಂತಹ ಕಾರಣಕ್ಕಾಗಿ ಹೋಟೆಲ್ ಇರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ಈ ಕೇಸ್ನಲ್ಲಿ ನೇರವಾಗಿ ಈ ಒಂದು ಶಾಸಕರ ಹೆಸರು ಕೂಡ ತಳಕು ಹಾಕಿಕೊಂಡಿರುವಂತಹ ಕಾರಣಕ್ಕಾಗಿ ಈ ಒಂದು ಕೇಸ್ಗೆ ಮತ್ತಷ್ಟು ಟ್ವಿಸ್ಟ್ ಸಿಕ್ಕಿರುವಂತದ್ದು. ಬಿಕ್ಲು ಶಿವನ ಮೇಲೂ ಕೂಡ ಸಾಕಷ್ಟು ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರನ್ನು ಕೂಡ ದಾಖಲಾಗಿ rowdy sheeter ಕೂಡ ಆತನ.
ನೋಡಿ, ಈಗ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಿಕ್ಲು ಶಿವನನ್ನ ಯಾವ ಜಾಗದಲ್ಲಿ ಕೊಲೆ ಮಾಡಿದ್ರಲ್ಲ ಆ ಜಾಗದಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ತನಿಖೆಯ ಭಾಗವಾಗಿ ಸ್ಥಳದಲ್ಲಿ ಸಿಗುವಂತಹ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಪ್ರಮುಖವಾಗಿ ಕೊಲೆಯಾದ ಸ್ಥಳದಲ್ಲಿ ಪೊಲೀಸರಿಂದ ಪರಿಶೀಲನೆ ಮುಂದುವರೆದಿದೆ. ಬಿಕ್ಲು ಶಿವು ಕೊಲೆಗೆ ಗ್ಯಾಂಗ್ ಸ್ಕೆಚ್ ಹಾಕೊಂಡು ಕೂತಿತ್ತು. ಕೊಲೆಯಾದ ಜಾಗ, ಮನೆ ಮುಂದಿನ ಹೋಟೆಲ್, ಎಲ್ಲಾ ಜಾಗದಲ್ಲೂ ಕೂಡ ಸುತ್ತಾಡಿ ಸ್ಕೆಚ್ ಅನ್ನು ಹಾಕಿದ್ರು. ಕೆಲ ದಿನಗಳಿಂದ ಓಡಾಡಿ ಎಲ್ಲಾ ಪಾಯಿಂಟ್ ಅನ್ನ ಮಾಡಿ ಆ ಬಳಿಕ ಆತನ ಮೇಲೆ ಅಟ್ಯಾಕ್ ಮಾಡಿದ್ದು. ಈಗ ಕೇಸ್ನಲ್ಲಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.